AKashvani Madikeri. ಕೇಳಿ ಕಾರ್ಯಕ್ರಮ ಆರೋಗ್ಯ ಅರಿವು.
ಕೇಳುಗರೆಲ್ಲರಿಗೂ ಆರೋಗ್ಯ ಅರಿವು ಕಾರ್ಯಕ್ರಮಕ್ಕೆ ಸ್ವಾಗತ. ಕೇಳುಗರೆ, ಬೇಸಿಗೆಯ ಬಿರುಬಿಸಿಲು ಎಂಥವರನ್ನು ಕೂಡ ಬೆವರಿನ ಮುದ್ದೆಯಾಗಿಸ್ತದೆ. ಮನೆಯಿಂದ ಹೇಗಪ್ಪ ಹೊರಹೋಗೋದು ಎನ್ನುವಷ್ಟು ಹೆಚ್ಚು ಬಿಸಿಲಿರ್ತದೆ. ಬಿಸಿಗಾಳಿ, ಸುಡು ಬಿಸಿಲು, ಧೂಳು ಇಂತಹುದು ಜನರ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತದೆ. ಹೀಗಾಗಿ ಬೇಸಿಗೆಯಲ್ಲಿ ನಮ್ಮ ಚರ್ಮದಲ್ಲಿ ಉಂಟಾಗಬಹುದಾದ ತೊಂದರೆಗಳು ಮತ್ತು ಅದಕ್ಕಿರುವ ಪರಿಹಾರವನ್ನು ತಿಳಿಸ್ಕೊಡ್ಲಿಕ್ಕೆ ನಮ್ಮ ಜೊತೆ ಇವತ್ತು ಸೋಮವಾರಪೇಟೆಯ ಆಯುರ್ವೇದ ಹಾಗೂ ಹೋಮಿಯೋಪತಿ ಆಸ್ಪತ್ರೆಯ ಹೋಮಿಯೋಪತಿ ವೈದ್ಯರಾದ ಡಾಕ್ಟರ್ ಸೌಪರ್ಣಿಕಾ ಅವರಿದ್ದಾರೆ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ಮೇಡಮ್, ಈಗ ಬೇಸಿಗೆ ಬರ್ತಾ ಇದ್ದ ಹಾಗೆ ಬಹುತೇಕ ಜನರಲ್ಲಿ ಮುಖ್ಯವಾಗಿ ಚರ್ಮದಲ್ಲಿ ತೊಂದರೆ ಉಂಟಾಗ್ತದೆ. ಇದು ಯಾವ್ಯಾವ ರೀತಿಯ ಸಮಸ್ಯೆಗಳು ಹೆಚ್ಚಾಗಿ ಕಂಡುಬರ್ತದೆ ಮೇಡಮ್?
ನೋಡಿ, ಮೊದಲನೆಯದಾಗಿ ಚರ್ಮದಲ್ಲಿ ನೋಡ್ತಿದ್ರೆ ಬಿಸಿಲಿನಿಂದ ಟ್ಯಾನಿಂಗ್ ಆಗ್ತದೆ, ಬಿಸಿಲು ಕಲೆ ಆಗ್ತದೆ, ಮತ್ತೆ ಡಿಹೈಡ್ರೇಷನ್ ಆರ್ ನಿರ್ಜಲೀಕರಣ ಆಗ್ತದೆ, ಮತ್ತೆ ಸಿಕ್ಕಾಪಟ್ಟೆ ಬೆವರೋದು, ಮತ್ತೆ ಕೆಲವರಲ್ಲಿ ಚರ್ಮ ಒಣಗ್ತದೆ, ಮತ್ತೆ ಹವಾಮಾನ ಬದಲಾದ ಹಾಗೆ, ಅಂದ್ರೆ ಈಗ ನೋಡಿ ರೀಸೆಂಟ್ ಆಗಿ ಬಿಸಿಲಿತ್ತು, ಮತ್ತೆ ವಾಪಸ್ ಕೋಲ್ಡ್ ಆಯ್ತು, ಈ ಚೇಂಜ್ ಆಫ್ ವೆದರ್ ಇಂದ ಸಹ ತುಂಬಾ ಎಫೆಕ್ಟ್ ಆಗ್ತದೆ.
ಹ್ಮ್ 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 ಹ್ಮ್
ಮತ್ತೆ ಬೇಸಿಗೆಗಾಲದಲ್ಲಿ ಧೂಳು ಹಾರೋದು ಜಾಸ್ತಿ, because ಈಗ ನಾವು ನಮ್ಮ ಕೊಡಗಲ್ಲೇ ನೋಡಿದ್ರೆ ಡ್ರೈ ವೆದರ್ ಇದೆ, ಪ್ಲಸ್ ಗಾಳಿ ಬೀಸ್ತಾ ಇದೆ, ಇದರಿಂದಾಗಿ ಧೂಳಿಂದ ತೊಂದರೆಗಳಾಗ್ಬೋದು. ಇನ್ನು ಏನಾಗುತ್ತೆ, ನಾವು ಪರ್ಫ್ಯೂಮ್ಸ್ ಯೂಸ್ ಮಾಡ್ತೀವಿ, because ಬೆವರಿನ ವಾಸನೆ ತಡಿಲಿಕ್ಕೆ ಆಗೋದಿಲ್ಲ ಅಂತ ಹೆವಿ ಪರ್ಫ್ಯೂಮ್ಸ್ ಯೂಸ್ ಮಾಡ್ತೀವಿ, ಇದು ಒಂದು ಕಾರಣ ಆಗ್ತದೆ.
ಹ್ಮ್ ಹ್ಮ್
ಮತ್ತೆ ದೇಹದ ಭಾಗಗಳು ಒಂದಕ್ಕೊಂದು ಘರ್ಷಣೆ ಆದಾಗ, ಅಂದ್ರೆ ಈ ತೊಡೆಯ ಸಂಧಿ ಮತ್ತೆ ನಮ್ಮ ಕಂಕುಳ ಏರಿಯಾದಲ್ಲೆಲ್ಲ ಆದಾಗ ಅಲ್ಲಿಂದ ಫಂಗಲ್ ಇನ್ಫೆಕ್ಷನ್ಸ್ಗಳಾಗ್ತದೆ. ಮತ್ತೆ ಕೆಲವ್ರದ್ದು skin ತುಂಬಾ ಸೆನ್ಸಿಟಿವ್ ಇರ್ತದೆ, ಬೇಸಿಗೆ ತಡ್ಕೊಳ್ಳಿಕ್ಕೆ ಆಗೋದಿಲ್ಲ, ನೀರು ಕಡಿಮೆ ಕುಡಿತಾರೆ ಅವರು, ಅಥವಾ ಬಿಸಿಲಿಗೆ ಹೋಗ್ತಾ ಇರ್ತಾರೆ, ಟ್ಯಾನಿಂಗ್ ಬೇಗ ಆಗ್ತದೆ, ಆಮೇಲೆ ಮೊಡವೆಗಳು ಬರ್ತದೆ.
ಹ್ಮ್ ಹ್ಮ್
ಮತ್ತೆ ಇನ್ನು ಬೇಸಿಗೆಯಲ್ಲಿ ಏನ್ ಮಾಡ್ತಾರೆ ಕೆಲವರು, ಬೆವರು ಇದನ್ನೆಲ್ಲ ಶೇವಿಂಗ್ ಮಾಡ್ತಾ ಇರ್ಬೇಕಾದ್ರೆ ಅದೇ ಹಳೆ ರೇಸರ್ನ ಯೂಸ್ ಮಾಡ್ತಾ ಇರ್ತಾರೆ, ಸೊ ಅದರಿಂದ ಕಜ್ಜಿಗಳು ಅದೆಲ್ಲ ಬರಬಹುದು.
ಹ್ಮ್ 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 ಹ್ಮ್
ಜೊತೆಯಲ್ಲಿ ನಾವು ಹೇಳ್ತಿದ್ರೆ ಚಿಕನ್ ಪಾಕ್ಸ್ ಇದೆಲ್ಲ ಬರ್ತದೆ, ಬಟ್ ಅದು ಒಳಗಡೆಯಿಂದ ಶುರುವಾಗಿ ಅದರ ಸಿಂಪ್ಟಮ್ಸ್ ಬರೋದು skin ಮೇಲೆ.
ಹ್ಮ್ ಹ್ಮ್
ಸೊ ಈ ಹರ್ಪಿಸ್, ಚಿಕನ್ ಪಾಕ್ಸ್ ಇದು ಸಹ ಜಾಸ್ತಿ ಆಗ್ತದೆ ಈ ಟೈಮಲ್ಲಿ.
ಹ್ಮ್ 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 ಬೇಸಿಗೆಯಲ್ಲಿ ಹೆಚ್ಚಾಗಿ ಕಂಡುಬರ್ತದೆ ಅಂತ ಹೇಳ್ತೀರಾ?
ಹೌದು.
ಈಗ ಈ ರೀತಿಯ ಸಮಸ್ಯೆಗಳು ಹೆಚ್ಚಾಗಿ ಕಂಡುಬರ್ಲಿಕ್ಕೆ ಮುಖ್ಯ ಕಾರಣ ಏನಿರಬಹುದು ಅಂತ?
ಮುಖ್ಯವಾಗಿ ನಾನು ಪ್ರಾಕ್ಟಿಕಲಿ ನೋಡಿದ ಪ್ರಕಾರ ನೀರು ಕಡಿಮೆ ಕುಡ್ದಿರ್ತಾರೆ, ಮಕ್ಕಳಲ್ಲಿ ಇರ್ಬೋದು, ದೊಡ್ಡವರು ಇರ್ಬೋದು, because ಬೆವರ್ತದೆ, ನೀರು ಹೋಗ್ತದೆ, ನೀರು ಕಡಿಮೆ ಕುಡಿತಾರೆ.
ಹ್ಮ್ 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 ಹ್ಮ್
ಜೊತೆ ಜೊತೆಲಿ ಏನಾಗ್ತದೆ, ಬೆವರಿದಾಗ ಉಪ್ಪಿನ ಅಂಶ ಕಡಿಮೆ ಆಗ್ತದೆ.
ಹ್ಮ್ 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 ಹ್ಮ್
ಇದು ಒಂದು ಕಾರಣ. ಮತ್ತೊಂದೇನಂದ್ರೆ ಈ ಟೈಮಲ್ಲಿ ನೀರು ಸಿಗೋದು ಕಡಿಮೆ, ಅಂದ್ರೆ ನೀರಿನ ಅಭಾವ ಇರ್ತದೆ. ಸೊ ಎಲ್ಲಿ ನೀರು ಸಿಗ್ತದೆ ಅಲ್ಲಿಂದ ಕುಡಿತಾರೆ. ಸೊ ಕಲುಷಿತವಾದ ನೀರು ಕುಡಿದು ಬಿಡ್ತಾರೆ ಕೆಲವೊಮ್ಮೆ, ಅಥವಾ ಅದರಲ್ಲೇ ಸ್ನಾನ ಮಾಡೋದು, ಅದರಲ್ಲಿ ಫೇಸ್ ವಾಶ್ ಮಾಡೋದು, ಇದರಿಂದ skin problems ಬರ್ತದೆ. ಮತ್ತೆ ಕೊಡೆ ಉಪಯೋಗಿಸೋದಿಲ್ಲ, ಸೊ ಅದರಿಂದ ಸಹ skin ಟ್ಯಾನಿಂಗ್ ಇದೆಲ್ಲ ಆಗ್ತದೆ. ಮತ್ತೆ ಕೆಲವು ಕೀಟಗಳು ಈ ಟೈಮಲ್ಲಿ ಜಾಸ್ತಿ ಓಡಾಡ್ತಾ ಇರ್ತದೆ, ಅವರ ಉತ್ಪತ್ತಿಯ ಟೈಮ್ ಇದು, ಅದಕ್ಕೆ ಅದರ ಕಡಿತದಿಂದ ಸಹ ಇವರಿಗೆ ಪ್ರಾಬ್ಲಮ್ ಆಗ್ತದೆ. ಮತ್ತೆ ಗಜಕರ್ಣ ಅಥವಾ ಹುಳುಕಡ್ಡಿ ಅಂತ ಯಾವ್ದು ಕರಿತೀವಿ, ಆ ಕಂಪ್ಲೇಂಟ್ಸು ಜಾಸ್ತಿ ಇರ್ತದೆ. ಮತ್ತೆ bacteria and viral infections common ಆಗಿ ಜಾಸ್ತಿ ಇರ್ತದೆ ಈ ವೆದರ್ ಅಲ್ಲಿ.
ಈಗ ಈ ರೀತಿ ಎಲ್ಲ ಸಮಸ್ಯೆಗಳನ್ನ ನಾವು ಕಾಣ್ತೀವಿ. ಚರ್ಮದಲ್ಲಿ ಈ ಸಮಸ್ಯೆಯ ಲಕ್ಷಣಗಳು ಹೇಗೆ ಕಂಡುಬರ್ತದೆ ಮೇಡಮ್?
ಸಲೀಸಾಗಿ ನಾವು ನೋಡ್ತಿದ್ರೆ ಏನಾಗುತ್ತೆ, ಒಂದ ದುರ್ವಾಸನೆ ಇರ್ಬೋದು ಬೆವರಿದು, ಮತ್ತೊಂದು ಮೊಡವೆಗಳು, ಮತ್ತೆ ಇನ್ನೊಂದು ಈ ಸೊಳ್ಳೆ ಕಚ್ಚಿದಾಗ ಯಾವ ರೀತಿ ಗಂಧಗಳಾಗ್ತದೆ ಆ ಟೈಪ್ ದಡ್ಗಳು ಅಂತ ಕರಿತೀವಿ, ಅರ್ಟಿಕೇರಿಯಾ ಅಂತ ಕರಿತೀವಿ. ಇನ್ನೊಂದು ಮುಳ್ಳು ಶಾಖ, ಅದು ಸಹ ಹಾಗೆ ಚಿಕ್ಕ ಚಿಕ್ಕ ಕಜ್ಜಿಗಳು ಬರ್ತದೆ ಅಂಡ್ ಉರಿ ತುಂಬಾ ಇರ್ತದೆ. ಈವನ್ ಗಜಕರ್ಣದಲ್ಲೂ ನಾವು ಸೇಮ್ ನೋಡ್ತೀವಿ, ಬಟ್ ಅದರ ಪ್ಯಾಟರ್ನ್ ರೌಂಡ್ ಆಗಿರ್ತದೆ. ಮತ್ತೆ ಚಿಕನ್ ಪಾಕ್ಸ್ ಅಥವಾ ದಡಾರ ಅಂತ ಯಾರನ್ನ ಹೇಳ್ತೀವಿ, ಅಥವಾ ಹರ್ಪಿಸ್ ಅಲ್ಲಿ ಚಿಕ್ಕ ಚಿಕ್ಕ ಕಜ್ಜಿಗಳು ಕಾಣಿಸ್ಕೊಳ್ತದೆ. ಚಿಕನ್ ಪಾಕ್ಸ್ ಅಲ್ಲಿ ನಿಮಗೆ ಗೊತ್ತಿರೋ ಹಾಗೆ ದೊಡ್ಡ ದೊಡ್ಡ ಕಜ್ಜಿಗಳಿರ್ತದೆ. ಅದ್ರ ಜೊತೆಯಲ್ಲಿ ಕಡಿತ ಜಾಸ್ತಿ ಇರ್ತದೆ. ಆ ಚಿಕ್ಕ ಚಿಕ್ಕ ಕಜ್ಜಿಗಳಿಂದ ಪಸ್ ಬರಬಹುದು ಅಥವಾ ಕೆಲವೊಮ್ಮೆ ನೀರು ಬರ್ಬಹುದು, ಇದರಿಂದಾನು ಸ್ಪ್ರೆಡ್ ಆಗ್ತದೆ, ಒಬ್ರಿಗೆ ಒಬ್ಬರಾಗಿ ಸ್ಪ್ರೆಡ್ ಆಗ್ತಾ ಹೋಗ್ತದೆ. ಕೆಲವು ಒಣ ಚರ್ಮ ಇರ್ತದೆ, ಕೆಲವರಿಗೆ ಫುಲ್ ಡ್ರೈನೆಸ್ ಆಫ್ skin ಇರ್ತದೆ, ಕಾಲು ಒಡೆತಾ ಇರ್ತದೆ, ಮತ್ತೆ ಉಗುರು ಸುತ್ತು ಆಗೋ ಸಮಯ ಸಹ ಇದೆ. ಬೇಸಿಗೆಯಲ್ಲೇ ಉಗುರು ಸುತ್ತು ಕೇಸಸ್ಗಳು ಜಾಸ್ತಿ ಸಿಗ್ತವೆ ನಮಗೆ. ಮೆಜಾರಿಟಿ ಇದೇ ಸಿಂಪ್ಟಮ್ಸ್ಗಳು. ಸೊ ಚರ್ಮಕ್ಕೆ ಸಿಂಪ್ಟಮ್ಸ್ಗಳು ಸೇಮ್ ಆಗಿರುವ ಕಾರಣ ಡಿಫ್ರೆನ್ಶಿಯೇಟ್ ನಾವು ಅದು ಯಾವ ಜಾಗದಲ್ಲಿ ಬರ್ತದೆ, ಯಾವ ರೀತಿ ಬೇರೆ ಸಿಂಪ್ಟಮ್ಸ್ ಇದೆ ಅದನ್ನ ನೋಡಿ ನಾವು ಕಾಯಿಲೆಗಳನ್ನ ಡಿಫ್ರೆನ್ಶಿಯೇಟ್ ಮಾಡ್ತೇವೆ ಹಾಸ್ಪಿಟಲ್ಗಳಲ್ಲಿ.
ಈಗ ಬೇಸಿಗೆಯಲ್ಲಿ ಚರ್ಮದ ಆರೋಗ್ಯ ಬಹು ಮುಖ್ಯವಾಗಿದೆ. ಈ ಚರ್ಮದ ಆರೋಗ್ಯಕ್ಕೆ ನಾವು ಏನ್ ಮಾಡಬಾರ್ದು, ಹಾಗೆಯೇ ನಮ್ಮ ದಿನನಿತ್ಯದಲ್ಲಿ ಏನೇನ್ ಮಾಡಬೇಕಾಗುತ್ತೆ ಅಂತ ನಮ್ಮ ಕೇಳುಗರಿಗೆ ತಿಳಿಸ್ಕೊಡಿ ಮೇಡಮ್.
ಫಸ್ಟ್ ಆಫ್ ಆಲ್ ಬಿಸಿ ನೀರಿನಲ್ಲಿ ಸ್ನಾನ ಮಾಡೋದನ್ನ ಕಮ್ಮಿ ಮಾಡಬೇಕು. ಈಗ ಕೆಲವರಿಗೆ ಅಭ್ಯಾಸ ಇರೋದಿಲ್ಲ, ಅಂದ್ರೆ ತಣ್ಣೀರಲ್ಲಿ ಸ್ನಾನ ಮಾಡೋದು, ಉಗುರು ಬೆಚ್ಚ ನೀರಲ್ಲಿ ಸ್ನಾನ ಮಾಡಿದ್ರೆ ಸಾಕು. ಯಾಕಂದ್ರೆ ಬಿಸಿ ನೀರಿನಲ್ಲಿ ಅವ್ರು ಸ್ನಾನ ಮಾಡಿದ್ರೆ ಪುನಃ ಸೇಮ್ ಪ್ರಾಬ್ಲಮ್, ಬೇಗ ಬೆವರ್ತದೆ, ಚರ್ಮ ಒಣಗ್ತದೆ ಅಂಡ್ ಬಾಡಿಯಿಂದ ಬೆವರಿದಾಗ ಉಪ್ಪಿನ ಅಂಶ ಕಡಿಮೆ ಆಗ್ತದೆ. ಮತ್ತೊಂದು ಎಕ್ಸ್ಫೋಲಿಯೇಟ್ ಮಾಡೋದು. ಈಗ ಸ್ಕ್ರಬ್ಗಳೆಲ್ಲ ಸಿಗ್ತದೆ, ಸ್ಕ್ರಬ್ಗಳು ಸಿಕ್ಕಿಲ್ಲ ಅಂದ್ರೂ ಸಹ ನಮ್ಮ ಮನೆಯಲ್ಲೇ ಸಕ್ಕರೆ ಅಥವಾ ಕಾಫಿ ಪೌಡರ್ನ ಮಿಕ್ಸ್ ಮಾಡಿ ಒಂದು ಸ್ಕ್ರಬ್ ಮಾಡಿ ಸ್ಕ್ರಬ್ ಮಾಡಬೇಕು, skin ಎಕ್ಸ್ಫೋಲಿಯೇಟ್ ಮಾಡಬೇಕು. ಯಾಕೆಂದ್ರೆ ಒಣ ಚರ್ಮ ಎಲ್ಲ ಆಗ ಬೇಗ ಹೋಗ್ತದೆ. ಒಣ ಚರ್ಮ ಎಲ್ಲ ಒಣಗಿದ ಮತ್ತೆ ಸತ್ತ ಸೆಲ್ಸ್ ಎಲ್ಲ ಹೋದಾಗ ಇವರಿಗೆ ಹೊಸ ಸೆಲ್ಸ್ಗಳು ಉತ್ಪತ್ತಿ ಆಗೋದು ಫಾಸ್ಟ್ ಆಗ್ತದೆ.
ಹಾಗೂ ಬೇಸಿಗೆಯಲ್ಲಿ ಅದು ಹೆಲ್ಪ್ ಆಗ್ತದೆ, ಬ್ರೀತ್ ಮಾಡ್ಲಿಕ್ಕೆ ಹೆಲ್ಪ್ ಆಗ್ತದೆ. ಯಾಕಂದ್ರೆ ಚರ್ಮದಲ್ಲೂ ಉಸಿರಾಡ್ತಾ ಇರ್ತದೆ ಅದು, ಅದು ಹೆಲ್ಪ್ ಆಗ್ತದೆ. ಮತ್ತೊಂದು ಬಾರಿ ಮುಲಾಮ್ಗಳು ಯೂಸ್ ಮಾಡೋದು, ಹೆವಿ skin ಕ್ರೀಮ್ಗಳು ಯೂಸ್ ಮಾಡೋದು, ತುಂಬಾ ಹೈ ಮೇಕಪ್ ಮಾಡ್ಕೊಳ್ಳೋದು, ಇದನ್ನು ಆದಷ್ಟು ಅವಾಯ್ಡ್ ಮಾಡಬೇಕು. ಮತ್ತೆ ಬಿಸಿಲಲ್ಲಿ ಓಡಾಡೋದು ಅವಾಯ್ಡ್ ಮಾಡಬೇಕು. ಆದಷ್ಟು ಸನ್ ಗ್ಲಾಸಸ್ ಹಾಕೊಳ್ಳೋದು, ಕೊಡೆ ಹಿಡ್ಕೊಳ್ಳೋದು, ಈ ರೀತಿ ಮಾಡ್ಕೊಂಡು ಬಿಸಿಲಲ್ಲಿ ಹೋದ್ರೆ ಒಳ್ಳೇದು. ಇಲ್ಲಾಂದ್ರೆ ಟ್ಯಾನಿಂಗ್ ಅಂಡ್ skin ಬರ್ನ್ ಆಗೋದು ಜಾಸ್ತಿ. ಮತ್ತೆ ಟವೆಲ್ ಬಳಸಬೇಕಾದ್ರೆ ಆದಷ್ಟು ಸಾಫ್ಟ್ ಟವೆಲ್ ಬಳಸಬೇಕು. ಈಗ ಅಂಗಡಿಯಿಂದ ಹೊಸದಾಗಿ ಟವೆಲ್ ತಗೊಂಡ್ಬಂದಾಗ ನಿಮಗೆ ಗೊತ್ತು ಅದು ರಫ್ ಇರ್ತದೆ. ಒಂದು 2-3 ವಾಶಸ್ ಆದ ಮತ್ತೆ ಉಪಯೋಗಿಸ್ಬೇಕು. ಹಾಗೂ ನೀವು ಪರ್ಚೇಸ್ ಮಾಡಬೇಕಾದ್ರೆ ನೋಡ್ಕೊಳ್ಳೋದು ಒಳ್ಳೇದು, ಸ್ವಲ್ಪ ಸಾಫ್ಟ್ ಆಗಿರೋ ಟವೆಲ್ ಬಳಸೋದು ಒಳ್ಳೇದು. ಮತ್ತೆ ಈ ವೆದರ್ ಅಲ್ಲಿ ಮಸಾಲೆ, ಕರಿದ ತಿಂಡಿಗಳು ಇದನ್ನೆಲ್ಲ ಆದಷ್ಟು ಅವಾಯ್ಡ್ ಮಾಡೋದು ಒಳ್ಳೇದು. ಮತ್ತೆ ಟೀ ಕಾಫಿ ಎಲ್ರಿಗೂ ಇಷ್ಟ, ಆದ್ರೆ ಆದಷ್ಟು ಅದು ಕಡಿಮೆ ಕುಡಿಯೋದು ಒಳ್ಳೇದು. ಅದರ ಬದಲು ಎಳನೀರು, ಮತ್ತೆ ವಾಟರ್ ಮೆಲನ್ ಜ್ಯೂಸ್, ಮತ್ತೆ ಸೌತೆಕಾಯಿ ಜ್ಯೂಸ್ ಇದನ್ನೆಲ್ಲ ಕುಡಿಬಹುದು. ಸೊ ಯಾವ್ದೆಲ್ಲ ಮಾಡಬಾರ್ದು ಅಂತ ಹೇಳಿದೆ, ಸೇಮ್ ವೇ ಆಪೋಸಿಟ್ ಸೈಡ್ ಅಲ್ಲಿ ನಾವು ನೋಡಿದ್ರೆ ಯಾವ್ದನ್ನೆಲ್ಲ ಮಾಡ್ಬೋದು. ಒಂದು ಸಿಂಪಲ್ ಹಾಗೂ ಹಗುರಾಗಿರೋ ಮೇಕಪ್, ಹೆವಿ ಕ್ರೀಮ್ ಬದಲು ಜೆಲ್ ಬೇಸ್ಡ್ ಯೂಸ್ ಮಾಡಿದ್ರೆ ಒಳ್ಳೇದು. ಮತ್ತೊಂದು ಕೋಕೋನಟ್ ಆಯಿಲ್ ಯೂಸ್ ಮಾಡ್ಬೋದು, ತೆಂಗಿನ ಎಣ್ಣೆ ಬೆಸ್ಟ್ ಸನ್ಸ್ಕ್ರೀನ್, ಹಾಗೂ ನಿಮ್ಗೆ ಫಂಗಲ್ ಇನ್ಫೆಕ್ಷನ್ ಕೂಡ ಬರೋದಿಲ್ಲ ಅದನ್ನ ಉಪಯೋಗಿಸಿದ್ರೆ. ಮತ್ತೆ ರೋಸ್ ವಾಟರ್ ಅಂತ ಸಿಗ್ತದೆ ಶಾಪ್ಗಳಲ್ಲಿ, ಅದನ್ನ ಯೂಸ್ ಮಾಡ್ಬೋದು. ನಮ್ಮ ಕಡಲೆ ಹಿಟ್ಟನ್ನ ಉಪಯೋಗಿಸ್ಬೋದು ಫೇಸ್ ಪ್ಯಾಕ್ ಎಲ್ಲ ಮಾಡಿ ಹಚ್ಕೊಳ್ಳಿಕ್ಕೆ. ಸೀಸನಲ್ ಹಣ್ಣುಗಳು ಯಾವ್ದಿದೆ, ಫಾರ್ ಎಕ್ಸಾಂಪಲ್ ಕಲ್ಲಂಗಡಿ ಹಣ್ಣು ಇರ್ಬೋದು ಅಥವಾ ಸೌತೆಕಾಯಿ ಇರ್ಬೋದು, ನೀರಿನ ಅಂಶ ಜಾಸ್ತಿ ಇರುವ ತರಕಾರಿಗಳು ಹಾಗೂ ಹಣ್ಣುಗಳನ್ನ ಬಳಸೋದು ಒಳ್ಳೇದು ಈ ವೆದರ್ ಅಲ್ಲಿ. ಮತ್ತೆ ನಿಂಬೆಹಣ್ಣು ಜ್ಯೂಸ್ ಕುಡಿಬಹುದು. ಹಗುರವಾಗಿರುವ ಡ್ರೆಸ್ ಹಾಗೂ ಲೂಸ್ ಆಗಿರೋ ಡ್ರೆಸ್ ಹಾಕೋದು ಒಳ್ಳೇದು. ಟೈಟ್ ಡ್ರೆಸ್ಗಿಂತ ಸಡಿಲವಾಗಿರುವ ಹತ್ತಿ ಬಟ್ಟೆಗಳನ್ನು ಉಪಯೋಗಿಸೋದು ಒಳ್ಳೇದು. ಮತ್ತೆ ಆದಷ್ಟು ಬೆಳಿಗ್ಗೆ ಹಾಗೂ ಸಂಜೆ ಹೊರಗಿನ ಕೆಲಸ ಮಾಡಿದ್ರೆ ಒಳ್ಳೇದು. ಮಧ್ಯಾಹ್ನದ ಹೊತ್ತು ಉರಿ ಬಿಸಿಲಿರ್ಬೇಕಾದ್ರೆ ಆದಷ್ಟು ಅವಾಯ್ಡ್ ಮಾಡೋದು ಒಳ್ಳೇದು ಹೊರಗಡೆ ಹೋಗೋದು. ಮಲಗಬೇಕಾದ್ರೆ ಅಥವಾ ಕೆಲಸ ಮಾಡ್ಬೇಕಾದ್ರೆ ವಿಂಡೋಸ್ ಎಲ್ಲ ಓಪನ್ ಇಟ್ಟು ಗಾಳಿ ಆಡುವಂತಹ ಜಾಗದಲ್ಲಿ ಕೂತ್ಕೊಂಡು ಕೆಲಸ ಮಾಡೋದು ಒಳ್ಳೇದು. ಇನ್ನೊಂದೇನು ಅಂತೇಳಿ ನೀಟಾಗಿ ಉಗುರು ಕಟ್ ಮಾಡೋದು. ಯಾಕೆಂದ್ರೆ ಬೆವರ್ತದೆ, ತುರಿಕೆ ಬರ್ತದೆ. ತುರಿಕೆಗೆ ನಾವು ಉದ್ದ ಉದ್ದ ಉಗುರುಗಳಲ್ಲಿ ಮಾಡ್ಲಿಕ್ಕೆ ಖುಷಿ ಆಗ್ತದೆ ತುರಿಕೆ, ಆದ್ರೆ ಅದರಲ್ಲಿ ಬ್ಯಾಕ್ಟೀರಿಯಲ್ ಗ್ರೋತ್, ಫಂಗಲ್ ಗ್ರೋತ್ ಎಲ್ಲ ಆಗ್ತದೆ. ಉಗುರುಗಳನ್ನ ಕಟ್ ಮಾಡೋದು ಒಳ್ಳೇದು. ಮತ್ತೆ ನಾರ್ಮಲಿ ಶಾಪ್ ಅಲ್ಲಿ ಆಂಟಿ ಫಂಗಲ್ ಪೌಡರ್ಗಳು ಸಿಗ್ತದೆ, ಅದನ್ನು ಬಳಸಬೇಕು. ಬಳಸಿದ ಮೇಲೆ ಸ್ನಾನ ಮಾಡ್ಬೇಕಾದ್ರೆ ನೀಟಾಗಿ ವಾಶ್ ಮಾಡಿ ತೆಗಿಲೂಬೇಕು, ಅದನ್ನ ಅರ್ಧಂಬರ್ಧ ಮಾಡೋದಲ್ಲ. ಸೊ ನೀಟಾಗಿ ಸ್ನಾನ ಮಾಡಬೇಕು, ಒಳ್ಳೆ ನೀರನ್ನ ಕುಡಿಬೇಕು, ಆದಷ್ಟು ಮಸಾಲೆ ಐಟಮ್ಸ್ ಎಲ್ಲ ಅವಾಯ್ಡ್ ಮಾಡಿ ಸಿಂಪಲ್ ಆಗಿರೋ ಆಹಾರವನ್ನು ತಗೊಳ್ಬೇಕು. ಮಜ್ಜಿಗೆ ನೀರು ತಗೊಳ್ಬೋದು ಈ ವೆದರ್ ಅಲ್ಲಿ. ಮೊಸರು ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ಒಳ್ಳೇದು. ಮತ್ತೆ ತೆಂಗಿನ ನೀರು ಕುಡಿಬೋದು. ಕಬ್ಬು, ಕಿತ್ತಳೆ, ನಿಂಬೆಹಣ್ಣು ಅದು ಮುಂಚೆ ಹೇಳಿದ ಹಾಗೆ ಅದನ್ನೆಲ್ಲ ಉಪಯೋಗಿಸ್ಬೋದು. ಆದಷ್ಟು ಹಸಿರು ತರಕಾರಿಗಳನ್ನ ಬಳಸೋದು ಒಳ್ಳೇದು ಈ ವೆದರ್ ಅಲ್ಲಿ, ಯಾಕೆಂದ್ರೆ ದೇಹವನ್ನು ತಂಪಾಗಿರಿಸ್ಲಿಕ್ಕೆ ಅದು ಸಹಾಯ ಮಾಡ್ತದೆ.
ಈಗ ಬೇಸಿಗೆಯಲ್ಲಿ ನೀರು ಹಾಗೂ ನೀರಿನ ಅಂಶ ಹೆಚ್ಚಿರುವ ಆಹಾರ ಪದಾರ್ಥಗಳನ್ನ ತೆಗೆದುಕೊಂಡ ಪಕ್ಷದಲ್ಲಿ ನಾವು ಈ ಚರ್ಮದ ಆರೋಗ್ಯವನ್ನ ಕಾಪಾಡಿಕೊಳ್ಬಹುದು ಅಂತ ಹೇಳ್ತೀರಾ?
ಈಗ ಬೇಸಿಗೆಯಲ್ಲಿ ಚರ್ಮದ ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಮನೆಯಲ್ಲಿ ಯಾವ ರೀತಿಯಾಗಿ ಇದನ್ನ ಮಾಡ್ಕೊಳ್ಬಹುದು ಮೇಡಮ್?
ಒಂದು ಪ್ರೊಟೆಕ್ಷನ್ ಅಂದ್ರೆ ಈಗ ಅಡ್ವರ್ಟೈಸ್ಮೆಂಟ್ ಅಲ್ಲಿ ನಾವು ಸುಮಾರು ನೋಡಿರ್ತೀವಿ SPF ಇರುವಂತಹ ಪ್ರಾಡಕ್ಟ್ಸ್ ನ ಯೂಸ್ ಮಾಡಬೇಕು ಅಂತ. ಆದ್ರೆ ಏನಾಗಿರ್ತದೆ, ಇದು ತುಂಬಾ ಹಾರ್ಡ್ ಆಗ್ತದೆ ನಮ್ಮ ಸ್ಕಿನ್ನಿಗೆ, ತ್ವಚೆಗೆ ತುಂಬಾ ಇದಾಗ್ತದೆ. ಸೊ ಲೈಟ್ ಆಗಿ ನಾವು ಯೂಸ್ ಮಾಡ್ತಿದ್ರೆ ಆಲೋವೆರಾ ಜೆಲ್, ಶುದ್ಧವಾದ ಆಲೋವೆರಾ ತಗೊಳ್ಳೋದು, ಜೆಲ್ ತೆಗೆಯೋದು, ಅದನ್ನ ಸ್ವಲ್ಪ ಕೊಬ್ಬರಿ ಎಣ್ಣೆ ಜೊತೆ ಮಿಶ್ರ ಮಾಡಿ ಅದನ್ನ ಸ್ಕಿನ್ಗೆ ಹಚ್ಕೊಳ್ಬಹುದು ಬಿಸಿಲಿಗೆ ಹೋಗೋಕ್ಕಿಂತ ಮೊದಲು. ಇದೇ ಮಿಶ್ರಣಕ್ಕೆ ವಿಟಮಿನ್ ಇ ಆಯಿಲ್ ಸ್ವಲ್ಪ ಹಾಕೊಳ್ಬಹುದು. ಮತ್ತೆ ಜಿಂಕ್ ಆಕ್ಸೈಡ್ ಪೌಡರ್ ಸಿಗ್ತದೆ ಶಾಪ್ಗಳಲ್ಲಿ, ಅದನ್ನು ಮಿಕ್ಸ್ ಮಾಡಿ ಸನ್ಸ್ಕ್ರೀನ್ ತರ ಬಳಸಬಹುದು. ಅಥವಾ ಇಲ್ಲ ಇದು ಆಗೋದಿಲ್ಲ, ನಾನು ಬಿಸಿಲಿಗೆ ಹೋದೆ, skin ಟ್ಯಾನ್ ಆಯ್ತು, ನನ್ಗೆ skin ಕಪ್ಪಾಗಿ ಹೋಯ್ತು, ಉರಿತಾ ಇದೆ, ಇದೆಲ್ಲ ಆದ್ರೆ ಹಾಲು ಮತ್ತು ನಿಂಬೆಹಣ್ಣು ಜ್ಯೂಸ್ ಮಿಶ್ರ ಮಾಡಿ, ಹಾಲು 2 ಟೇಬಲ್ ಸ್ಪೂನ್ ತಗೊಂಡ್ರೆ ಒಂದು ಚಿಕ್ಕ ಟೀ ಸ್ಪೂನ್ ಅಲ್ಲಿ ನಿಂಬೆಹಣ್ಣು ಜ್ಯೂಸ್ ತಗೊಂಡು ಅದನ್ನ ಸನ್ಬರ್ನ್ ಆದ ಜಾಗಕ್ಕೆ ಹಚ್ಕೊಳ್ಬಹುದು. ಇದರಿಂದ ಸುಟ್ಟ ಗಾಯ ಸಹ ಬೇಗ ವಾಸಿ ಆಗ್ತದೆ ಹಾಗೂ ಕಲೆ ಸಹ ಉಳಿಯೋದಿಲ್ಲ. ಇನ್ನೊಂದು ಏನ್ ಮಾಡ್ಬೋದು ಅಂದ್ರೆ ಅಲೋವೆರಾ ಜೆಲ್ ಮತ್ತೆ ಗ್ಲಿಸರಿನ್ ಮತ್ತೆ ರೋಸ್ ವಾಟರ್ ಮಿಕ್ಸ್ ಮಾಡಿ ಅದನ್ನ ಒಂದು ಬಾಟ್ಲಲ್ಲಿ ಇಟ್ಕೊಂಡು ಹೊರಗಡೆ ಹೋದಾಗ ಯಾವಾಗೆಲ್ಲ ಬಿಸಿಲಲ್ಲಿ ಓಡಾಡ್ತಾ ಇರ್ತೀವಿ, ಆಗಾಗ ಗಂಟೆಗೆ ಒಂದ್ಸಲ ಅಥವಾ 1.5 ಗಂಟೆಗೆ ಒಂದ್ಸಲ ಮುಖಕ್ಕೆ ಸ್ಪ್ರೇ ಮಾಡ್ಕೊಳ್ಬಹುದು. ಫೇಸ್ ಮಿಸ್ಟ್ ಅಂತ ಕರಿತೀವಿ ಇದನ್ನ. ಇನ್ನೊಂದೇನು ಅಂತ ಹೇಳಿದ್ರೆ, ನಾವು ಒಳಗಡೆಯಿಂದಾನೆ ಅಂದ್ರೆ ದೇಹದ ಒಳಗಡೆಯಿಂದಾನೆ ನಾವು ಕೆಲವು ಇದು ಮಾಡ್ಬೇಕು. ಫಸ್ಟ್ ಏನು ಅಂತ ಹೇಳಿದ್ರೆ ಚೆನ್ನಾಗಿ ನೀರ್ ಕುಡಿಬೇಕು. ನಾನು ಆಗ್ಲೂ ಸಹ ಹೇಳಿದ್ದೆ, ಚೆನ್ನಾಗಿ ನೀರ್ ಕುಡಿಬೇಕು. ಯಾಕೆಂದ್ರೆ skin ಅಲ್ಲಿ ನೀರಿನಂಶ ಕಡಿಮೆ ಆದಾಗ ಒಂಥರ ಚರ್ಮ ಬಾಡಿ ಹೋದಾಗ ಆಗ್ತದೆ. ಸೊ ಅದು ಖುಷಿ ಖುಷಿಯಾಗಿ ಚರ್ಮ ಇರಬೇಕು ಅಂತ ಹೇಳಿದ್ರೆ ಅದಕ್ಕೆ ನೀರು ಚಂದ ಕುಡಿಬೇಕು. ಜೊತೆಯಲ್ಲಿ ರೋಸ್ ವಾಟರ್ ಮತ್ತೆ ಸೌತೆಕಾಯಿ ಜ್ಯೂಸ್ ನ ಮಿಶ್ರ ಮಾಡಿ ಅದನ್ನ ಸ್ಕಿನ್ನಿಗೆ ಹಚ್ಬೋದು. ಸ್ಕಿನ್ನಿಗೆ ಹಚ್ಕೊಂಡು ಮೇ ಬಿ ಒಂದು 15 ನಿಮಿಷ ಅಥವಾ ಅರ್ಧ ಗಂಟೆ ಆದ್ಮೇಲೆ ಫೇಸ್ ವಾಶ್ ಮಾಡಿಸಿದ್ರೆ skin ತುಂಬಾ ಸಾಫ್ಟ್ ಆಗಿ ಚೆನ್ನಾಗಿರ್ತದೆ. ಮತ್ತೊಂದು ಸುಮಾರು ಫೇಸ್ ಮಾಸ್ಕ್ ಗಳು ಮಾಡ್ಕೊಳ್ಬಹುದು. ಒಂದು ಏನು ಅಂತ ಹೇಳಿದ್ರೆ, ಈ ರೋಸ್ ನ ತಗೊಂಡು ಅದರ ಎಸಳುಗಳನ್ನ ಹಾಗೂ ರೋಸ್ ವಾಟರ್ ಮತ್ತೆ ಸ್ವಲ್ಪ ಜೇನುತುಪ್ಪ ಇದನ್ನ ಮಿಶ್ರ ಮಾಡಿ ಸ್ಕಿನ್ನಿಗೆ ಫೇಸ್ ಪ್ಯಾಕ್ ತರ ಹಚ್ಕೊಳ್ಬಹುದು. ಆಗ ಸಹ ಚರ್ಮದ ಕಾಂತಿ ಹೆಚ್ಚುತ್ತದೆ. ಮತ್ತೊಂದು ಪಪ್ಪಾಯ, ಅಂದ್ರೆ ಫುಲ್ ಬೆಳೆದಿರುವಂತಹ ಪಪ್ಪಾಯ, ಅದನ್ನ ಫುಲ್ ಮ್ಯಾಶ್ ಮಾಡಿ ಅದರ ಪಲ್ಪ್ ತೆಗೆದು ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು ಡ್ರಾಪ್ಸ್ ಹಾಕಿ ಕಡಲೆ ಹಿಟ್ಟು ಹಾಕಿ ಫೇಸ್ ಪ್ಯಾಕ್ ಮಾಡಿ ಅದನ್ನ ಫೇಸ್ಗೂ ಯೂಸ್ ಮಾಡ್ಬೋದು, ಬಾಡಿಗೂ ಸಹ ಯೂಸ್ ಮಾಡ್ಬೋದು. ವಾರಕ್ಕೆ ಒಂದೆರಡು ಸಲ ಈ ಬೇಸಿಗೆಯಲ್ಲಿ ಯೂಸ್ ಮಾಡಿದ್ರೆ ಒಳ್ಳೇದು. ಮತ್ತೊಂದು ಕಿತ್ಲೆ ಹಣ್ಣು ಸಿಗ್ತದೆ, ಅದನ್ನ ತಿಂತೀವಿ, ಒಳಗಡೆದನ್ನ ತಿಂತೀವಿ, ಅದರ ಕವರ್ನ ಏನ್ ಮಾಡೋದು ಅಂತ ಇರ್ತದೆ. ಅದನ್ನ ಒಣಗಿಸಿ ಅದನ್ನ ಪೌಡರ್ ಮಾಡಿ ಅದಕ್ಕೆ ರೋಸ್ ವಾಟರ್ ಮಿಕ್ಸ್ ಮಾಡಿ ಫೇಸ್ ಪ್ಯಾಕ್ ಮಾಡಿ ಹಚ್ಕೊಳ್ಬೋದು.
ಮತ್ತೊಂದು ರೆಗ್ಯುಲರ್ ಆಗಿ ಮಾಯಿಶ್ಚರೈಸರ್ಸ್ ಯೂಸ್ ಮಾಡ್ತಾ ಇರ್ತೀವಿ ನಾವು. ಅಂದ್ರೆ ಈಗ ಚಳಿಗಾಲದಲ್ಲಿ ಮಾಯಿಶ್ಚರೈಸರ್ ಯೂಸ್ ಮಾಡ್ಬೇಕು ಅಂತ ಹೇಳ್ತಾರೆ ಅಂತ ಕೊಬ್ಬರಿ ಎಣ್ಣೆನ ಬಳಸ್ತಾ ಇರ್ತೀವಿ. ಅದನ್ನ ನಾವು ಬೇಸಿಗೆಯಲ್ಲೂ ಬಳಸ್ಬೋದು ಕೊಬ್ಬರಿ ಎಣ್ಣೆ.
ಹ್ಮ್ ಹ್ಮ್
ಮತ್ತೆ ಏನಂತ ಹೇಳಿದ್ರೆ skin ತುಂಬಾ ಬಾಡಿ ಹೋಗಿದೆ, ಇದಕ್ಕೆ ಅಕ್ಕಿ ತೊಳೆದ ನೀರನ್ನು ಬಳಸ್ಬೋದು ನಾವು. ಮನೆಯಲ್ಲಿ ನಾವು ಅಡಿಗೆ ಮಾಡ್ಲಿಕ್ಕೆ ಯಾವಾಗ ಅಕ್ಕಿ ತೊಳಿತೀವಿ, ಅಕ್ಕಿ ತೊಳೆದ ಫಸ್ಟ್ ನೀರನ್ನ ನೀವು ಚರ್ಮಕ್ಕೆ ಹಚ್ಕೊಳ್ಬೋದು. ಅಂಡ್ ಒಂದು ಅರ್ಧ ಗಂಟೆ ಆದ್ಮೇಲೆ ಫೇಸ್ ವಾಶ್ ಮಾಡ್ಕೊಳ್ಬೋದು.
ಹ್ಮ್ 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 ಹ್ಮ್
ಮತ್ತೊಂದು ಆಗ ನಾನು ಹೇಳಿದ್ದೆ ಸ್ಕ್ರಬ್ ಮಾಡಬೇಕು ಅಂತ ಹೇಳಿದ್ದೆ. ಅದಕ್ಕೆ ಏನ್ ಮಾಡ್ಬೋದು ಅಂದ್ರೆ ನೀವು ಅಕ್ಕಿ ಹಿಟ್ಟಿನ ತಗೊಂಡು ಅದಕ್ಕೆ ಸ್ವಲ್ಪ ಮೊಸರು ಮಿಕ್ಸ್ ಮಾಡಿ ಸ್ವಲ್ಪ ಗಟ್ಟಿಯಾಗಿ ಮಿಕ್ಸ್ ಮಾಡಬೇಕು. ಅದನ್ನ ಸ್ಕಿನ್ನಿಗೆ ಹಚ್ಚಿ ಸ್ವಲ್ಪ ಉಜ್ಬೇಕು.
ಹ್ಮ್ ಹ್ಮ್
ಅದನ್ನ ನೀವು ಕಡಲೆ ಹಿಟ್ಟು ಮಾಡ್ಬೋದು, ಅವ್ರ ಅಕ್ಕಿ ಹಿಟ್ಟು ಮಾಡ್ಬೋದು.
ಹ್ಮ್ ಹ್ಮ್
ಕೆಲವೊಮ್ಮೆ ಕಾಫಿ ಪೌಡರು ಆಡ್ ಮಾಡ್ಲಿಕ್ಕೆ ಹೇಳ್ತೀವಿ, ಅದು ಸಹ ಒಳ್ಳೇದು ಡಿ ಟ್ಯಾನ್ ಆಗ್ಲಿಕ್ಕೆ skin.
ಹ್ಮ್ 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 ಹ್ಮ್
ಸ್ಕ್ರಬ್ ಮಾಡಿದ್ರೆ ಇದರಿಂದ ಒಣ ಚರ್ಮ ಎಲ್ಲ ಹೋಗಿ ಕಾಂತಿಯುತವಾದ ಚರ್ಮ ಆಗ್ತದೆ. ಈ ಮೊಡವೆಗಳಿಗೆ ಏನ್ ಮಾಡ್ಬೇಕು ಅಂತ ಸುಮಾರು ಜನ ಬಂದು ಕೇಳ್ತಾರೆ.
ಹ್ಮ್ ಹ್ಮ್
ಅಂದ್ರೆ ಮೊಡವೆ ಒಂದಾದ್ರೆ ಸಾಕು ಕೈ ಅಲ್ಲಿಗೆ ಹೋಗ್ತಾ ಇರ್ತದೆ, ಸೊ ಅದು ಮತ್ತೆ ಕಲೆ ಉಳ್ಕೊಳ್ತದೆ.
ಹಾಂ ಹಾಂ
ಅದಕ್ಕೆ ಏನ್ ಮಾಡ್ಬೋದು ಅಂದ್ರೆ ಸ್ವಲ್ಪ ಬೇಕಿಂಗ್ ಪೌಡರ್ ಸಿಗ್ತದೆ, ಆರ್ ಬೇಕಿಂಗ್ ಸೋಡಾ ಸಿಗ್ತದೆ, ಬೇಕಿಂಗ್ ಸೋಡಾ ಶಾಪ್ಗಳಲ್ಲೆಲ್ಲ ಸಿಗ್ತದೆ. ಬೇಕಿಂಗ್ ಸೋಡಾಕ್ಕೆ ಸ್ವಲ್ಪ ನೀರ್ ಹಾಕಿ ಅದನ್ನ ಗಟ್ಟಿ ಮಿಶ್ರಣ ಮಾಡ್ಬೇಕು.
ಹ್ಮ್ ಹ್ಮ್
ಎಲ್ಲೆಲ್ಲಿ ಮೊಡವೆಗಳಿದೆ ಅಲ್ಲಿಗೆಲ್ಲ ಹಚ್ಕೊಳ್ಳಿ. ಸ್ವಲ್ಪ ಹೊತ್ತಾದ್ಮೇಲೆ ವಾಶ್ ಮಾಡಿದ್ರೆ ಮೊಡವೆಗಳು ಅಲ್ಲಿಗೆ ಹಿಂಗಿ ಹೋಗ್ತದೆ.
ಹ್ಮ್ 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 ಹಾಂ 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 ಹಾಂ
ಸೊ ಇದು ಕೆಲವು ಮನೆಮದ್ದುಗಳು.
ಹ್ಮ್ ಹ್ಮ್ ಈ ರೀತಿಯಾಗಿ ಬೇಸಿಗೆಯಲ್ಲಿ ನೀವು ಹೇಳ್ದ ಮನೆಮದ್ದನ್ನು ಪಾಲಿಸುವುದರ ಮೂಲಕ ನಮ್ಮ ಮುಖ ಹಾಗೂ ದೇಹದ ಚರ್ಮವನ್ನು ಉತ್ತಮ ರೀತಿಯಲ್ಲಿ ಕಾಪಾಡಿಕೊಳ್ಳಬಹುದು ಅಂತ ಹೇಳ್ತೀರಾ. ಇಷ್ಟೊತ್ತು ನಮ್ಮ ಈ ಕಾರ್ಯಕ್ರಮದಲ್ಲಿ ಬೇಸಿಗೆಯಲ್ಲಿ ಯಾವ ರೀತಿಯಲ್ಲಿ ಚರ್ಮದ ಆರೈಕೆ ಮಾಡಿಕೊಳ್ಬಹುದು ಅಂತ ನಮ್ಮ ಕೇಳುಗರಿಗೆ ಬಹಳ ವಿವರವಾಗಿ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು ಮೇಡಮ್. ನಮಸ್ತೆ.
ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೂ ಧನ್ಯವಾದಗಳು. ನಮಸ್ತೆ.
ಕೇಳುಗರೆ, ಇದುವರೆಗೆ ಬೇಸಿಗೆಯಲ್ಲಿ ಚರ್ಮದ ಆರೈಕೆ ಈ ಕುರಿತು ಸೋಮವಾರಪೇಟೆಯ ಆಯುರ್ವೇದ ಹಾಗೂ ಹೋಮಿಯೋಪತಿ ಆಸ್ಪತ್ರೆಯ ಹೋಮಿಯೋಪತಿ ವೈದ್ಯರಾದ ಡಾಕ್ಟರ್ ಸೌಪರ್ಣಿಕಾ ಅವರೊಂದಿಗೆ ಸಂದರ್ಶನ ಕೇಳಿದಿರಿ.
ಶ್ರೋತೃಗಳೇ, ಇದುವರೆಗೆ ಕಾರ್ಯಕ್ರಮ ಆರೋಗ್ಯ ಅರಿವು ಕೇಳಿದಿರಿ. ಪ್ರಸ್ತುತಪಡಿಸಿದವರು ವಿನಿತಾ ಮಾದಪ್ಪ. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.